ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿಎಂ ಕುರ್ಚಿಗಾಗಿ ಈ ದಾರಿ ಹಿಡಿದ್ರ DK Shivakumar? ಎಂಥ ದಾಳವನ್ನು ಉರುಳಿಸಿದ್ದಾರೆ ಈಗ DK. ಹಾಗಾದ್ರೆ ಹೈಕಮಾಂಡ್ ಕಣ್ಣು ಕೆಂಪು ಮಾಡಿಕೊಂಡಿರೋ ಬೆನ್ನಲ್ಲೇ ಸಿದ್ದು ಕ್ಯಾಂಪ್ ಮುಸಿ ಮುಸಿ ನಗುತ್ತಿದೆ ಈಗ. ತಮ್ಮ ಪ್ರಯತ್ನ ಇಷ್ಟಾದ್ರೂ ಫಲ ಕೊಡ್ತಲ್ಲ ಅಂತ. ಈ ಹೊತ್ತಲ್ಲಿ DKshivakumar ಗೊಂದಲಕ್ಕೀಡಾದ್ರ ಹಾಗಾದ್ರೆ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಎಸ್ ವೀಕ್ಷಕರೇ, DKshivakumar ಅವರ ಇತ್ತೀಚಿನ ಮಾತು, ನಡೆ, ನುಡಿ ಎಲ್ಲ ಚೇಂಜ್ ಆಗ್ಬಿಡ್ತಾ ಅನ್ನೋ ಚರ್ಚೆ ಜೋರಾಗಿ ಕೇಳಿಬಂತು. RSS ಗೀತೆ ಅಂತೆ, ಧರ್ಮಸ್ಥಳದ ಬಗ್ಗೆ ಅವರು ಕೊಟ್ಟಂಥ ಬಿಗ್ ಸ್ಟೇಟ್ಮೆಂಟ್. ಬೇರೆ ಎಲ್ಲಾರ್ದು ಶುರುವಾಗಿದ್ದ ಆಮೇಲೆ ಫಸ್ಟ್ ಶುರು ಮಾಡಿದ್ದವರೇ ಅಲ್ವಾ DKshivakumar ಅವರು. ಹಿಂದಿನಿಂದ ಸುಮಾರೆಲ್ಲ ನೋಡಿದ್ವಿ, ಅಮಿತ್ ಶಾ ಅವ್ರ ಜೊತೆ ಸ್ಟೇಜ್ ಶೇರು, BJP ನಾಯಕರು DKshivakumar ಅವರು ನಮ್ಮ ಜೊತೆಗಿದ್ದಾರೆ ಅಂತ ಹೈಕಮಾಂಡ್ ಮಟ್ಟದವರು, ಡೆಲ್ಲಿ ಮಟ್ಟದವರ ಸ್ಟೇಟ್ಮೆಂಟಿಂದ ಹಿಡಿದು ಗಮನಿಸಿದ್ದಾಯ್ತು. ಅದಾಗ್ತಿದ್ದಂಗೆ ಕ್ಷಮೆ ಕೇಳಬೇಕಾಗಿ ಬಂತು, ಅನಿವಾರ್ಯತೆ ಸೃಷ್ಟಿಯಾಯಿತು DKshivakumar ಅವ್ರಿಗೆ. ಆದರೆ ಕ್ಷಮೆ ಸುಮ್ಮನೆ ಕೇಳಲಿಲ್ಲ ಅವರು. ಹೇಳೋದೆಲ್ಲ ಹೇಳಿ, ನಾನು ಏನು ಕೊಟ್ಟಿದ್ದೀನಿ ಪಕ್ಷಕ್ಕೆ, ನಾನು ಏನು ಕಳ್ಕೊಂಡಿದ್ದೀನಿ ಪಕ್ಷಕ್ಕಾಗಿ, ಮತ್ತು ನನಗೇನು ಸಿಗಬೇಕು, ನನಗೇನು ಹೊರಗಡೆಯಿಂದ ಆಫರ್ ಇದೆ, ಇಷ್ಟು 4 ಪಾಯಿಂಟ್ ಹೇಳೇನೆ ಅವರು ಕ್ಷಮೆ ಬೇಕಿದ್ರೆ ತಗೊಳ್ಳಿ, ಬಟ್ ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು. ನಾನು ನೂರಾರು ಕಚೇರಿಗಳನ್ನು, 100 ವರ್ಷಕ್ಕೆ 100 ಕಚೇರಿ ಕಟ್ಟು ಮುಗಿಸ್ತಾ ಇದ್ದೀನಿ, ಅಧ್ಯಕ್ಷನಾಗಿ ಯಾರೂ ಮಾಡೋದಕ್ಕೆ ಆಗದನ್ನು ಮಾಡಿದ್ದೀನಿ, ಮತ್ತು 10 by 10 ರೂಮಲ್ಲಿ ನಾನು ಜೈಲಿಗೆ ಹೋಗಿರಬೇಕಾಗ ಬಂತು ಅನ್ನೋದನ್ನು ನೆನಪಿಸ್ತಾರೆ. ಆಗ ಏನೇನು ಆಗಿತ್ತು ನನ್ನ ಪರಿಸ್ಥಿತಿ ಅನ್ನೋದನ್ನು ಹೇಳುವ ಮೂಲಕ ನನ್ನ ಪಕ್ಷನಿಷ್ಠೆಗಾಗಿ ನಾನು ಯಾವತ್ತಿಗೂ ಏನನ್ನು ಬಿಟ್ಟು ಕೊಡದೆ ಎಲ್ಲ ಕಷ್ಟವನ್ನು ಸಹಿಸಿಕೊಂಡಿದ್ದೀನಿ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾಯಿತು. ಅದಾದ ಮೇಲೆ ನನ್ನ ಮನೆಗೇ ಬಂದು ಬೇರೆ ಪಕ್ಷದವರು ಆಫರ್ ಕೊಟ್ಟಿದ್ರು ಅನ್ನೋದನ್ನು ಹೇಳುವ ಮೂಲಕ ನನಗೆ ಏನೇನು ಆಫರ್ಗಳಿವೆ, ಏನೇನು ಆಯ್ಕೆಗಳಿವೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಮತ್ತು ನನಗೆ ಸರಿಯಾದ ಸಮಯಕ್ಕೆ ಸಿಗಬೇಕಾದದ್ದನ್ನು ಕೊಡಿ ಅನ್ನೋ ರೀತಿಯಲ್ಲಿ DKshivakumar ಅವರು ಸಮಯ ಹತ್ರ ಬರ್ತಿದೆ ಅನ್ನೋದನ್ನು ನೆನಪಿಸ್ತಿದ್ದಾರೆ. ಸೆಪ್ಟೆಂಬರ್ ಅಕ್ಟೋಬರ್ ಬರ್ತಾ ಇದ್ದ ಹಾಗೆ DKshivakumar ಅವರು ಯಾವ ದಾರಿ ಹಿಡಿತಾರೆ ಅಂತ ಕಾದು ನೋಡಬೇಕು. ಈ ಸಮಯದಲ್ಲಿ ಈಗ ಬಹಳ ಗೊಂದಲಕ್ಕೀಡಾದಂತೆ ಕಾಣಿಸ್ತಿದೆ DKshivakumar ಅವರು ಕೈಪಾಳ್ಯದಲ್ಲಿ. ಯಾಕಂದ್ರೆ ಅವರ ಸ್ಟೇಟ್ಮೆಂಟ್ ವಿರುದ್ಧ ಸಿದ್ದು ಪಡೆ ಮುಗಿಬಿದ್ದಿದ್ದು, ಕ್ಷಮೆಗೆ ಆಗ್ರಹಿಸಿದ್ದು, ಹೈಕಮಾಂಡ್ ಮಟ್ಟದಲ್ಲಿ ರಿಪೋರ್ಟ್ ಬೇರೆ ಹೋಗಿದೆ. ಅಷ್ಟರ ಮಟ್ಟಿಗೆ ಹೈಕಮಾಂಡ್ ನಾಯಕರು ಅವ್ರನ್ನ ಕ್ಷಮಿಸಿದ್ದಾರೆ. ರಾಜಣ್ಣವರ ಉಚ್ಚಾಟನೆ ಆಯಿತು, ಆದರೆ DKshivakumar ಅವರನ್ನ ಟಚ್ ಮಾಡೋಕೆ ಬಂದಿಲ್ಲ, ಒಂದು ಸಂದೇಶ ಅಷ್ಟೇ ಬಂದಿರಬೇಕು, ಅದು ಬಂದಂಗೆ ಕಾಣಿಸ್ತಿಲ್ಲ. ಯಾಕಂದ್ರೆ DKshivakumar ಅವರು ನಾನು ತಪ್ಪೇ ಮಾಡಿಲ್ಲ, ಆದರೂ ಕ್ಷಮೆ ಬೇಕಾ ನಿಮಗೆ, ಕೇಳ್ತೀನಿ ಬಿಡಿ ಅಂತ ಬರೀ ಹರಿಪ್ರಸಾದ್ ಅವ್ರಿಗೆ ಟೀಕೆ ಮಾಡಿದವ್ರಿಗಷ್ಟೇ ಉತ್ತರ ಕೊಟ್ಟಂಗೆ ಕಂಡು ಬಂತು. ಹೈಕಮಾಂಡೇ ಏನಾದರೂ ಅವರು ಕ್ಷಮೆಗೆ ಆಗ್ರಹಿಸಿದ್ರೆ ಅವರ ಧ್ವನಿ ಬೇರೆ ಥರ ಇರ್ತಿತ್ತು. ಸೊ ಹೈಕಮಾಂಡ್ ಇಲ್ಲೂ ಕೂಡ DKshivakumar ಅವ್ರನ್ನ ಟಚ್ ಮಾಡ್ದಂಗೆ ಕಾಣಲಿಲ್ಲ.
ರಾಜಣ್ಣವ್ರಿಗೊಂದು ನ್ಯಾಯನ ಇಲ್ಲೊಂದು ನ್ಯಾಯನ ಅನ್ನೋ ರೀತಿಯಲ್ಲಿ ಸಿದ್ದು ಪಡೆ ಕೆರಳಿತ್ತು. ಆದ್ರೆ DKshivakumar ಅವರು ಸ್ವಲ್ಪ ಟೆನ್ಷನ್ ಆಗ್ತಾ ಇದ್ದ ಹಾಗೆ ಇಷ್ಟಾದ್ರೂ ಆಯ್ತಲ್ಲ, ಬಿಸಿ ಮುಟ್ತಲ್ಲ ಅಂತ ಮುಸಿ ಮುಸಿ ನಗುತ್ತಿರೋ ಹೊತ್ತಲ್ಲಿ ನೋಡಿ ಹೈಕಮಾಂಡ್ ಮನವೊಲಿಸೋದಿಕ್ಕೋಸ್ಕರ ಈ ದಾರಿ ಹಿಡಿದ್ರ DKshivakumar ಅವರು. Chamundi betta ದ ಬಗ್ಗೆ DKshivakumar ಅವರ ಹೇಳಿಕೆ ಬಹಳ ಅಚ್ಚರಿಗೆ ಕಾರಣ ಆಗಿದೆ, ಆಕ್ರೋಶಕ್ಕೂ ಕಾರಣ ಆಗಿದೆ. ಏನು ಹೇಳ್ತಾರೆ ಅವರು? ಇದು ಬರೀ ಹಿಂದೂಗಳ ಸ್ವತ್ತಲ್ಲ, ಮತ್ತೆ ಯಾರ ಸ್ವತ್ತದು? Chamundi betta ಧಾರ್ಮಿಕ ಆಚರಣೆ ಅಲ್ಲಿ ನಡೆಯುತ್ತಾನೆ. ನಾಡ ಹಬ್ಬ Dasara ಅದು ನಾಡವರೆಲ್ಲ ಆಚರಿಸ್ತಾರೆ, ಯಾರು ಬೇಕಾದ್ರೂ ಬಂದು ಆಚರಿಸಬಹುದು. ಆದ್ರೆ ಅದು ಹಿಂದೂಗಳದ್ದೇ ಅಲ್ವಾ? ಹಿಂದೂಗಳ ಆಚರಣೆಯಲ್ಲಿ ಯಾರು ಬಂದ್ರು ನಾವು ಬೇಡ ಅನ್ನಲ್ಲ. ಈಗ ಗಣೇಶ ಹಬ್ಬವನ್ನ ಬೇರೆ ಧರ್ಮದವರು ಖುಷಿಯಿಂದ ಮಾಡೋರು ಇರ್ತಾರೆ, ಅದನ್ನ ಯಾರು ಬೇಡ ಅನ್ನಲ್ಲ. ಆದ್ರೆ ಎಲ್ಲರೂ ಗಣೇಶ ಹಬ್ಬ ಮಾಡ್ತಾರೆ, ಇದು ಒಂದು ಧರ್ಮಕ್ಕೆ ಸೇರಿದ ಹಬ್ಬ ಅಲ್ಲ, ಹಿಂದೂಗಳ ಹಬ್ಬ ಅಲ್ಲ ಅಂತ ಹೇಳಕ್ಕಾಗತ್ತಾ? ಹಿಂದೂಗಳ ಹಬ್ಬವನ್ನ ಬೇರೆಯವರು ಪ್ರೀತಿಯಿಂದ ಮಾಡೋದಾದ್ರೆ ಮಾಡ್ತಾರೆ, ಎಲ್ಲರೂ ಮಾಡಿದ ಮಾತ್ರಕ್ಕೆ ಅದು ಬೇರೆ ರೀತಿಯಲ್ಲಿ ಆಗಲ್ಲ. ಅದೇ ತರ ಚಾಮುಂಡಿ ಬೆಟ್ಟಕ್ಕೆ ಯಾರಾದ್ರೂ ಬರ್ಲಿ, ಬರೋದು ಬೇಡ ಅಂತ ನಾವು ಯಾವತ್ತೂ ಹೇಳಿಲ್ಲ. ನಾವು ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಅಥವಾ ಇಂಥ ಜಾತಿ ಮತ್ತೊಂದು ಅನ್ನುವಂಥ ಭೇದ ಭಾವ ಇಲ್ಲದೆ ಹಿಂದೂ ಧರ್ಮದಲ್ಲಿ ಅವಕಾಶವನ್ನಂತೂ ಮಾಡಿಕೊಡ್ಲಾಗಿದೆ. Chamundi betta ಎಲ್ಲರಿಗೂ ಆಶೀರ್ವಾದ ಕೊಡೋದ್ರಲ್ಲಂತೂ ಏನು ಭೇದ ಭಾವ ತೋರಿಸಲ್ಲ. ಉದ್ಘಾಟನೆಗೆ ಬರ್ತಿರೋದಲ್ವಾ ಭಾನುವರು, ಅವರು ಆಶೀರ್ವಾದಕ್ಕೆ ಕೈ ಮುಗಿಯೋಕೆ ಬರ್ತಾ ಇದ್ದಿದ್ರೆ ಯಾರದ್ದು ಅಭ್ಯಂತರ ಇರಲಿಲ್ಲ. ಅವರು ಒಂದು ದಿನಾನು ಚಾಮುಂಡಿ ಬೆಟ್ಟಕ್ಕೆ ಆಶೀರ್ವಾದಕ್ಕೆ ಹೋಗದೆ ಈಗ ಚಾಮುಂಡಿ ಬೆಟ್ಟದಲ್ಲಿ ಉದ್ಘಾಟನೆಗೆ ಹೋಗ್ತಾರೆ Mysore Dasara ಅಂದ್ರೆ ಯಾರದ್ದಾದ್ರೂ ಆಕ್ಷೇಪ ಬರುತ್ತೆ. ಬರೀ ಮುಸ್ಲಿಂ ಅನ್ನೋ ಕಾರಣಕ್ಕಲ್ಲ. ನಿಸಾರ್ ಅಹಮದ್ ಅವ್ರು ಮಾಡಿದಾಗ ಯಾರು ಆಕ್ಷೇಪ ಎತ್ತಿದ್ರು? ಅವರು ಭುವನೇಶ್ವರಿಯ ಬಗ್ಗೆ ಮಾಡಿದ ಭಾಷಣ, ಆಡಿದ ಮಾತುಗಳನ್ನ ಇಡೀ ರಾಜ್ಯ ಕೇಳಿಸ್ಕೊಂಡಿದೆ. ಅರಿಶಿನ ಕುಂಕುಮಕ್ಕೆ ಅವರ ಎತ್ತಿದ ಆಕ್ಷೇಪ, ಕನ್ನಡ ಭಾಷೆ ವಿಚಾರದಲ್ಲಿ ಮಾತಾಡ್ತಾ ಅವರು ಭುವನೇಶ್ವರಿ ತಾಯಿಗೆ ಅವಮಾನ ಮಾಡ್ತಾರೆ ಅಂದ್ರೆ ಹಿಂದೂ ದೇವರನ್ನ ಹೆಂಗ್ ಒಪ್ಕೊಳ್ತಾರೆ? ಮೂರ್ತಿ ರೂಪವನ್ನು ಒಪ್ಪಿಕೊಳ್ಳದಂಥ ಸಮುದಾಯದವರು ಹೆಂಗ್ ಬರ್ತಿದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಆಯ್ತು, ಹಿಂದೆಯೂ ಮಾಡಿದ್ದಾರಲ್ಲ ಅಂತ ಅಂದ್ರೆ ಇವರು ಸುತ್ತ ಇಂಥ ವಿಚಾರಗಳು, ವಿವಾದಿತ ವಿಚಾರಗಳು ಇವೆ. ನಿಸಾರ್ ಅಹಮದ್ ಅವರ ಸುತ್ತ ಅಂಥದ್ದಿರ್ಲಿಲ್ಲ. ಅವರನ್ನು ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ದಾರೆ. ಬಟ್ ಇವರು ಅಕ್ಸೆಪ್ಟ್ ಮಾಡೋ ರೀತಿಯಲ್ಲಿ ಮಾತಾಡ್ತಿಲ್ಲ, ಅವ್ರ ಮನಸ್ಥಿತಿ ಇಲ್ಲ, ಸಿದ್ಧಾಂತ ಇಲ್ಲ, ಹೆಂಗ್ ಅಕ್ಸೆಪ್ಟ್ ಮಾಡೋದು? ಸರಿ, ನೀವು ಗೌರವಿಸ್ಬೇಕು ಅಂದ್ರೆ ಗೌರವಿಸಿ. ಅವರ ಬರೆದಿರುವಂಥದ್ದು, ಅವ್ರ ಸಾಹಿತ್ಯ ಅಥವಾ ಬರಹ ಯಾವುದನ್ನು ಯಾರೂ ವಿರೋಧಿಸ್ತಿಲ್ಲ, ಗೌರವಿಸ್ತೀವಿ. ಆದ್ರೆ ಅವ್ರಿಗೆ ಏನ್ ಗೌರವ ಕೊಡ್ಬೇಕೋ ಕೊಡಿ. ಅವರಿಗೆ ಗೌರವ ಕೊಡೋದಕ್ಕೆ ಇನ್ನೊಬ್ಬರಿಗೆ ನೋಯಿಸ್ಬೇಡಿ, ಅವಮಾನಿಸ್ಬೇಡಿ ಅನ್ನೋದು ಈಗ ಎದ್ದಿರುವಂತಹ ಆಕ್ರೋಶ. ಚಾಮುಂಡಿ ಬೆಟ್ಟದಲ್ಲಿ ಧಾರ್ಮಿಕ ಆಚರಣೆ ಅಲ್ಲದೆ ನಡೆಯೋದು ಏನದು? ಅದೊಂದು ಸಾಂಸ್ಕೃತಿಕ ಆಚರಣೆ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅದು ಒಬ್ಬರಿಗೆ ಸೀಮಿತ ಆಗಿದ್ದಲ್ಲ ಅಂದ್ಬಿಟ್ರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬಹುದಾ? ಹಾಗಾದ್ರೆ DKshivakumar ಅವರು ಈಗ ಇದೆಲ್ಲ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ RSS ಮತ್ತೊಂದು BL Santosh ಇದೆಲ್ಲ ಸುತ್ತ ಎತ್ತಲ್ಲ ವಿಚಾರಗಳು. BL Santosh ಅವ್ರ ಬಗ್ಗೆ ಬೇರೆ ಮಾತಾಡ್ಬಿಟ್ರು DKshivakumar ಅವರು. ಇದೆಲ್ಲ ಕಂಟ್ರೋಲ್ ಮಾಡೋಕೀಗ ಚಾಮುಂಡಿ ಬೆಟ್ಟದ ಬಗ್ಗೆ ಇಂಥ ಸ್ಟೇಟ್ಮೆಂಟ್ ಕೊಟ್ಟಂಗೆ ಕಾಣಿಸ್ತಿದೆ ಹೈಕಮಾಂಡ್ ಮನವೊಲಿಸೋದಿಕ್ಕೆ.
ಹೈಕಮಾಂಡ್ಗೆ ನಾನು ಎಲ್ಲ ಧರ್ಮದ ಬಗ್ಗೆನೂ ಹಿಂಗೆಲ್ಲ ಹಂಗೊಂದ್ಸಲ ಹಿಂಗೊಂದ್ಸಲ ಮಾತಾಡ್ತಿರ್ತೀನಿ, ಬ್ಯಾಲೆನ್ಸ್ಡ್ ಅನ್ನೋ ರೀತಿ ತೋರಿಸೋದು. ಒಟ್ಟಿನಲ್ಲಿ ಹೈಕಮಾಂಡ್ ಯಾವ ಕಾರಣಕ್ಕೂ ಡಿಸ್ಟರ್ಬ್ ಆಗಬಾರ್ದು ತನ್ನ ಬಗ್ಗೆ. ಈ ತನಕ ಇಷ್ಟೆಲ್ಲ ಕಾಂಟ್ರವರ್ಸಿ ಆದರೂ ತನ್ನ ತನಕ ಬಂದಿಲ್ಲ ಹೈಕಮಾಂಡ್ ಸಂದೇಶ. ಈಗಲೂ ಅದು ಬರಬಾರದು ಅನ್ನೋ ಕಾರಣಕ್ಕೆ ಡ್ಯಾಮೇಜ್ ಕಂಟ್ರೋಲ್ಗೆ ಇಳಿದಂತೆ ಕಾಣಿಸ್ತಿದೆ DKshivakumar ಅವರು. ನೋಡಿ, ಆಕ್ರೋಶ ಸಿಡಿದಿದೆ ಈಗ. ಯದುವೀರ್ ಅವರು ತಿರುಗೇಟ್ ಕೊಟ್ಟಿದ್ದಾರೆ, ಹಿಂದೂಗಳದ್ದಲ್ಲ ಅಂದ್ರೆ ಮತ್ಯಾರದ್ದು? ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಕಾಂಗ್ರೆಸ್ನಿಂದ ಆಗ್ತಾನೆ ಇರುತ್ತೆ, ಯಾವಾಗಲೂ ಇದು ಒಂದಲ್ಲ ಒಂದು ನಡೀತಾನೆ ಇರುತ್ತೆ. ಹಿಂದೂ ದೇವಾಲಯಗಳೇ ಟಾರ್ಗೆಟ್, ಬರೀ ಇದು ಅಂತಲ್ಲ, ಬೆಂಗಳೂರು ಗಾಳಿ ಆಂಜನೇಯ ದೇಗುಲಕ್ಕೂ ಕೂಡ ಇದೇ ರೀತಿಯಲ್ಲಿ ಟಾರ್ಗೆಟ್ ಆಗ್ತಿದೆ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. prathapsimha ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯನವ್ರ ತಂತ್ರಗಾರಿಕೆ ಒಂದು ಕಡೆ ಓಲೈಕೆ ರಾಜಕಾರಣ, ಮತ್ತೊಂದು ಕಡೆ DKshivakumar ಅವ್ರದ್ದು ಕುರ್ಚಿ ಭಯ. ಒಟ್ಟಿನಲ್ಲಿ ಹಿಂದೂಗಳ ಭಾವನೆ ನೋಯಿಸೋದೇ ನಿಮ್ಮ ಕೆಲಸ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿದೆ.
Chamundi betta, ಚಾಮುಂಡಿ ದೇವರು ಎಲ್ಲ ಧರ್ಮದವ್ರಿಗೂ ಇದೆ, ಹಿಂದೂಗಳ ಆಸ್ತಿ ಏನಲ್ಲ. ಎಲ್ಲ ಸಮಾಜದವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಅವ್ರ ನಂಬಿಕೆ. ನಾವು ಇದಕ್ಕೆ ಹೋಗ್ತೀವಪ್ಪ, ಮಸೀದಿಗಳಿಗೆ ಹೋಗ್ತೀವಿ, ಚರ್ಚ್ಗಳಿಗೆ ಹೋಗ್ತೀವಿ, ನಮ್ಮ ಬಸ್ಸಿಗಳಿಗೆ ಹೋಗ್ತೀವಿ, ಜೈನ್ ಟೆಂಪಲ್ಗೆ ಹೋಗ್ತೀವಿ, ಗುರುದ್ವಾರಕ್ಕೆ ಹೋಗ್ತೀವಿ. ಏನು ಗುರುದ್ವಾರಕ್ಕೆ ನಮ್ಮ ಹೋಗೋದೇನೋ ತಪ್ಪಿಸ್ಬಿಡೋಕ್ಕಾಗ್ತದೆ ಯಾರು?
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮಾಧ್ಯಮದ ಮಿತ್ರರಿಗೆ ಮತ್ತು ತಮ್ಮ ಮೂಲಕ ತಮ್ಮ ಎಲ್ಲ ವೀಕ್ಷಕರಿಗೆ ಈ ಗೌರಿ ಗಣಪತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ನಮಗೆ ನಿಜಕ್ಕೂ ಒಂದು ಉಪಮುಖ್ಯಮಂತ್ರಿಗಳು ನಿನ್ನೆ ಸಾಯಂಕಾಲ ಅಥವಾ ನಿನ್ನೆ ಮಧ್ಯಾಹ್ನ ಒಂದು ಪ್ರೆಸ್ ಮೀಟ್ನಲ್ಲಿ ಅತ್ಯಂತ ಒಂದು ಆಘಾತಕಾರಿ ಒಂದು ಹೇಳಿಕೆಯನ್ನು ಹೇಳಿರೋದು ನಮ್ಮ ಗಮನಕ್ಕೆ ಬಂದಿದೆ. Chamundi betta ಇದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಅವರು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿರುವಂಥದ್ದು ತಮ್ಮೆಲ್ಲರ ಒಂದು ಮಾಧ್ಯಮದ ಮೂಲಕ ನಮಗೆ ಈ ಮಾಹಿತಿಯನ್ನು ಬಂದಿದೆ. ಈಗಾಗಲೇ ಅದು ಅತ್ಯಂತ ಒಂದು ಆಘಾತಕಾರಿ ಹೇಳಿಕೆ, ಹಾಸ್ಯಾಸ್ಪದ. ನಿಜಕ್ಕೂ ಒಂದು ಧಾರ್ಮಿಕ ಆಚರಣೆ ನಡೀತಾ ಇರುವಂಥ ಸಂದರ್ಭದಲ್ಲಿ, ತಾಯಿ ಗೌರಿಯನ್ನು ಆರಾಧಿಸುವಂಥದ್ದು ಸಂದರ್ಭದಲ್ಲಿ, ವಿನಾಯಕ ಸ್ವಾಮಿ ಒಂದು ಆರಾಧಿಸುವಂಥದ್ದು ಸಂದರ್ಭದಲ್ಲಿ, ಎಲ್ಲ ಅಡಚಣೆಗಳನ್ನು ತೆಗಿಬೇಕಾಗಿರುವಂಥದ್ದು ಒಂದು ಪ್ರಾರ್ಥನೆ ಮಾಡೋ ಸಂದರ್ಭದಲ್ಲಿ ಇಂಥ ಒಂದು ಹಾಸ್ಯಾಸ್ಪದ ಹೇಳಿಕೆ, ಹಿಂದೂ ಭಾವನೆಗೆ ಧಕ್ಕೆ ಕೊಡುವಂಥದ್ದು ಒಂದು ಹೇಳಿಕೆ ಬಂದಿರೋದು ಮತ್ತು ಮೈಸೂರಿನ ನಿವಾಸಿಗಳಿಗೆ ಧಕ್ಕೆ ಕೊಡುವಂಥದ್ದು ಹೇಳಿಕೆ ಬಂದಿರೋದು ನಿಜಕ್ಕೂ ಖಂಡನೀಯ. Chamundi betta ಋಷಿ ಮಾರ್ಕಂಡೇಯ ಸಾವಿರಾರು ವರ್ಷ ಹಿಂದೆ ಇಲ್ಲಿ ತಪಸ್ಸನ್ನು ಮಾಡಿ ಎರಡು ಒಂದು ವಿಗ್ರಹವನ್ನು ಕೆತ್ತಿರ್ತಕ್ಕಂಥದ್ದಕ್ಕೆ ಅವರು ಮುಂದೆ ಇಂಥ ಒಂದು ಬೇಜವಾಬ್ದಾರಿಯುತ ಒಂದು ಹೇಳಿಕೆ ಹೇಳೋದು ಹೇಳಬಾರ್ದು ಅಂತ ನಾವು ಆಗ್ರಹಿಸ್ತೇವೆ.
ಸರ್, Chamundi betta ಟಾರ್ಗೆಟ್ ಆಗ್ತಿದೆಯಾ ಸರ್? ಮೊದಲಿಂದನೂ ಕೂಡ ಇದೇ ತರ ಮಾತುಗಳು ಬರ್ತಿತ್ತು.
ಇದು ಟಾರ್ಗೆಟಾಗಿ ಇಟ್ಕೊಂಡಿದ್ದಾರೋ ಇಲ್ವೋ ಅಂತ ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗಿದೆ. ಆದರೆ ಕೆಲವು ಸಂಗತಿಗಳಿದ್ದಾವೆ. ಒಂದು, ಪ್ರಾಧಿಕಾರವನ್ನು ಸೃಷ್ಟಿಸುವುದು ಈ ಸರ್ಕಾರನೇ ಮಾಡಿರ್ತಕ್ಕಂಥದ್ದು. ಆ ಬೆಟ್ಟವನ್ನು ಅವರ ನಿಯಂತ್ರಣದಲ್ಲಿ ತಗೊಳ್ಳಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಒಂದು Chamundi betta ಒಂದೇ ಅಲ್ಲ, ಅಲ್ಲಿ ಆಂಜನೇಯ ದೇವಸ್ಥಾನ ಬೆಂಗಳೂರಲ್ಲಿರೋದು ಕೂಡ ಒಂದು ಸರ್ಕಾರದ ನಿಯಂತ್ರಣಕ್ಕೆ ತಗೊಂಡಿದ್ದಾರೆ. ಬರೀ ಹಿಂದೂ ದೇವಸ್ಥಾನ ದೇವಾಲಯಗಳನ್ನು ಗುರಿ ಇಟ್ಕೊಂಡು ಇದು ಸರ್ಕಾರದ ನಿಯಂತ್ರಣಕ್ಕೆ ತಗೊಳ್ತಾ ಇರೋದು ನಾವು ಈ ರಾಜ್ಯ ಸರ್ಕಾರ, ಈ ಕಾಂಗ್ರೆಸ್ ಆಡಳಿತದಲ್ಲಿರುವಾಗ ನಾವು ನೋಡ್ತಾ ಇದ್ದೀವಿ.
BJP ಓಪನ್ ಚಾಲೆಂಜ್ ಹಾಕಿದ್ದಾರೆ, ಮೂರ್ತಿ ಪೂಜೆ ಒಪ್ಪಿಕೊಂಡು ಬರೋದಾದ್ರೆ ಬರಲಿ, ಬರ್ತಾರ ಅವರು, ಬರಲಿ, ಮೂರ್ತಿ ಪೂಜೆ ಒಪ್ಪಿದ್ದೇನೆ ಅನ್ನುವ ಮಾತನ್ನ ಹೇಳಿ ಬರಲಿ ಅವರು ಅನ್ನುವಂಥ ಚಾಲೆಂಜನ್ನು ಹಾಕಲಾಗಿದೆ. ಬಹುಶಃ ಇಷ್ಟೆಲ್ಲ ಕಾಂಟ್ರವರ್ಸಿ ಆಗೋಕ್ಕಿಂತ Banu Mushtaq ಅವರು ಯೋಚಿಸಬೇಕಿತ್ತು, ಚಾಮುಂಡಿ ತಾಯಿಯೇ ನನ್ನನ್ನು ಕರೆಸ್ಕೊಂಡಿದ್ದಾಳೆ ಅಂತ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಚಾಮುಂಡಿ ತಾಯಿಯ ಬಗ್ಗೆ ನಿಮಗೆ ನಂಬಿಕೆ ಇದೆ ಅನ್ನೋದಾದ್ರೆ ಭುವನೇಶ್ವರಿಯ ಮೇಲೆ ಯಾಕೆ ನಿಮಗೆ ನಂಬಿಕೆ ಇಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ತಾಯಿ ಭುವನೇಶ್ವರಿ ಅಂತ ಹೇಳಿ ನೀವು ಕೂರಿಸ್ಬಿಡ್ತೀರಲ್ಲ, ಅಲ್ಪಸಂಖ್ಯಾತೆಯಾಗಿ ನಾನು ಕನ್ನಡವನ್ನು ಅರಿಶಿನ ಕುಂಕುಮ ಭುವನೇಶ್ವರಿ ಅಂತ ಹೆಂಗೆ ನೋಡೋಕ್ಕಾಗತ್ತೆ ಅಂತ ಅವತ್ತು ಭಾಷಣ ಮಾಡುವಾಗ ನಿಮಗೆ ಭಕ್ತಿ ಇರಲಿಲ್ಲ, ಈಗ ಹೆಂಗೆ ಬಂತು ಭಕ್ತಿ? ಭಕ್ತಿ ಇಲ್ಲದೆ ನಂಬಿಕೆ ಇಲ್ಲದೆ ಹೆಂಗೆ ಮಾಡ್ತೀರಾ ಈ ಕೆಲಸವನ್ನ? ಸೊ ಆಹ್ವಾನ ಇವ್ರು ಕೊಟ್ಟಿದ್ದಾರೆ, ತಗೊಳ್ಳೋರು ನೀವು ನಿರ್ಧಾರ ಮಾಡಬೇಕಿತ್ತು ಅನ್ನೋದು ಈಗ ಸಿಡಿದಿರುವಂಥ ಆಕ್ರೋಶ. ಸೊ ಈಗ ಸಿಕ್ಕಾಪಟ್ಟೆ ಹಗ್ಗಜಗ್ಗಾಟ ಆಗ್ತಾ ಇದೆ. ಕಾಂಗ್ರೆಸ್ನವರು ಕೊಡ್ತಿರೋ ಆನ್ಸರ್ ಏನು? ಮಹಾರಾಜರು ವಿದೇಶಗಳಿಂದನೂ ಜನರನ್ನ ಆಹ್ವಾನಿಸ್ತಿದ್ರು, ಅವರೆಲ್ಲ ಏನು ಹಿಂದೂಗಳ? ಎಲ್ಲರಿಗೂ ಅಲ್ಲಿ ಆಹ್ವಾನ ಇದೆ, Chamundi betta ಹಿಂದೂಗಳ ಸ್ವತ್ತಲ್ಲ ಅಂತ ಸಮರ್ಥನೆ ಮಾಡ್ಕೊಳ್ತಾನೆ ಇದ್ದಾರೆ. ನೀರು, ಸೂರ್ಯ, ದೇವರಿಗೆ ಯಾವ ಧರ್ಮವೂ ಇಲ್ಲ ಅಂತ. ಇದನ್ನೇ ಬೇರೆಯವ್ರಿಗೆ ಹೇಳ್ತೀರಾ? ಹಾಗಾದ್ರೆ ಬೇರೆ ಧರ್ಮದ ಆರಾಧನಾ ಸ್ಥಳದಲ್ಲಿ ಯಾರು ಬೇಕಾದರೂ ಹೋಗಿ ಕೂರಬಹುದಾ? BJP ಹೇಳ್ತಿರೋದೇನು, ಚಾಮುಂಡೇಶ್ವರಿ ಕರೆಸ್ಕೊಂಡಿದ್ದಾಳೆ ಅಂತಿರಲ್ಲ Banu Mushtaq ಅವರೇ, ನೀವು ನಂಬಿದ ದೇವರೇ ನಿಮ್ಮನ್ನ ಅಲ್ಲಿ ಕರೆಸ್ಕೊಂಡಿಲ್ಲ ಇದುವರೆಗೆ, ನಿಮ್ಗೆ ಅಲ್ಲಿಗೆ ಎಂಟ್ರಿ ಇಲ್ಲ, ಇನ್ನು ನೀವು ಹೆಂಗೆ ಇಲ್ಲಿಗೆ ಬರ್ತೀರಿ ಅನ್ನೋ ತನಕ ಈಗ ಅದು ಬೇರೆ ಬೇರೆ ಆಯಾಮ ಪಡ್ಕೊಳ್ತಿದೆ. ಇದಕ್ಕೆಲ್ಲ ಯಾಕೆ ಆಸ್ಪದ ಮಾಡ್ಕೊಳ್ತಿದ್ದಾರೆ ಸಿದ್ದರಾಮಯ್ಯನವರು, ಅರ್ಥ ಆಗ್ತಿಲ್ಲ. ಅವರಿಗೆ ಎಲ್ಲ ಸಕಲ ಗೌರವಗಳನ್ನು ಕೊಡಿ, ಯಾರಿಗೂ ಬೇಜಾರಿಲ್ಲ. ಆದರೆ ಅವರು ಚಾಮುಂಡಿ ದೇವಿಯ ಸನ್ನಿಧಿಯಲ್ಲಿ ನಂಬಿಕೆ ಇಲ್ಲದೆ ಬಂದು ಈ ಕೆಲಸ ಮಾಡೋದು ಹೆಂಗೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಈಗ ಇದ್ರ ನಡುವೆ DKshivakumar ಅವರು ಸ್ವಲ್ಪ ಬೇರೆ ರೀತಿಯಲ್ಲಿ ಸ್ವರ ಶುರು ಮಾಡಿದ್ದಾರೆ. ಕುರ್ಚಿಯ ಕನಸು ನನಸಾಗೋ ಹೊತ್ತಲ್ಲಿ ಸುಮ್ಮನೆ ಕಾಂಟ್ರವರ್ಸಿ ಬೇಡ ಅಂತ ದಾಳ ಉರುಳಿಸ್ದಂಗೆ ಕಾಣಿಸ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.